Hi hello my besties, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ Meeshoದಲ್ಲಿ mobile ಬಂದಿದೆಯಾ ನಿಮಗೆ ಅಂತ ನೀವು ಕೂಡ ಕ್ಯೂರಿಯಾಸಿಟಿಯಿಂದ ಏನು ವಿಷಯ ಅಂತ ತಿಳ್ಕೊಳ್ಳೋದಕ್ಕೆ ಬಂದಿರ್ತೀರಾ. ಹೌದು, ಈ ಒಂದು ವಿಷಯನ ನಾನು ಕೂಡ ಶೇರ್ ಮಾಡಬೇಕಂತಲೇ ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಏನು mobile, ಎಷ್ಟು ಪ್ರೈಸ್ದು, ಯಾವ ಥರ ಬಂತು, ಹೇಗೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಆ್ಯಸ್ ಯೂಶ್ವಲ್ ನನ್ನ work from home job ಅಂದರೆ Meeshoದಲ್ಲಿ ನಾನು ವರ್ಕ್ ಮಾಡ್ತಾ ಇರುವಂತಹ ಈ ಒಂದು ಜಾಬಲ್ಲಿ ಈ ನನಗೆ ಬಂದಿರುವಂಥ ಇವತ್ತಿನ ಪೇಮೆಂಟ್ ಎಷ್ಟು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲೂ ಕೂಡ ರೀಸೇಲ್ ಮಾಡೋದಕ್ಕೆ ಯಾವ ಒಂದು ಪ್ರಾಡಕ್ಟನ್ನು ಚಾಯ್ಸ್ ಮಾಡಿಕೊಂಡ್ರೆ ನಮಗೆ ಪ್ರಾಡಕ್ಟ್ ಚೆನ್ನಾಗಿ ಹೋಗುತ್ತೆ. ಅದರಲ್ಲೂ ನಿಮಗೂ ಕೂಡ ಗೊತ್ತಿರುತ್ತೆ, ನಾನು ಪ್ರಾಡಕ್ಟ್ಸ್ಗಳನ್ನ ತರಿಸಿ ಕೆಲವೊಂದನ್ನು ಯೂಸ್ ಮಾಡಿ ಆ ಒಂದು ಪ್ರಾಡಕ್ಟ್ಸ್ಗಳನ್ನ ಸೇಲ್ ಮಾಡ್ತೀನಿ. ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ ತರಿಸಿ ನೋಡಿ ಆ ಒಂದು ಪ್ರಾಡಕ್ಟ್ಸ್ಗಳನ್ನು ಕೂಡ ಕಸ್ಟಮರ್ಸ್ಗಳಿಗೆ ಸೇಲ್ ಮಾಡ್ತಾ ಇರ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ಕ್ವಾಲಿಟಿ ಚೆನ್ನಾಗಿ ಹೋಗ್ಬೇಕಲ್ವ, ಕಸ್ಟಮರ್ಸ್ಗಳಿಗೆ ಕ್ವಾಲಿಟಿ ಎಲ್ಲ ಚೆನ್ನಾಗಿ ಹೋದರೆ ಅವರು ಕೂಡ ರಿಟರ್ನ್ ಮಾಡೋದಿಲ್ಲ, ಪ್ರಾಡಕ್ಟ್ಸ್ಗಳನ್ನು ಕೂಡ ಇಟ್ಕೊಳ್ತಾರಲ್ವ. ಸೊ ಆ ಒಂದು ಉದ್ದೇಶದಿಂದ ನಾನು ಕೂಡ Meeshoಯಿಂದ ಆರ್ಡರ್ಸ್ಗಳನ್ನ ತರಿಸ್ತಾ ಇರ್ತೀನಿ. ಸೊ ಕಸ್ಟಮರ್ಸ್ಗಳಿಗೂ ಕೂಡ ಒಳ್ಳೆ ಕ್ವಾಲಿಟಿ ಹೋಗಲಿ ಅಂತ, ಹಾಗೆ ನಿಮಗೂ ಕೂಡ ಈ ಒಂದು ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳನ್ನ ನೀವು ಕೂಡ ಪರ್ಚೇಸ್ ಮಾಡಿ ಅಂತ ಶೇರ್ ಕೂಡ ಮಾಡ್ತಾ ಇರ್ತೀನಿ. ವಿಡಿಯೋದಲ್ಲೂ ಕೂಡ ಅಷ್ಟೇ Meesho ಆರ್ಡರ್ಸ್ದು ರಿವ್ಯೂ ಇರುತ್ತೆ. ಹಾಗೆಯೇ Meeshoಯಿಂದ ಬಂದಿರೋಂಥ mobile ಅಂತ ಹಾಕಿದಿರಲ್ಲ ಮೇಡಮ್ ತಮ್ಮನೇಲಿ, ಏನದು ಅಂತ ನೀವು ಕೂಡ ತಿಳ್ಕೊಳ್ಬೋದು ಈ ಒಂದು ವಿಡಿಯೋದಲ್ಲಿ. ಹಾಗೆಯೇ ರಿವ್ಯೂ Meeshoಯಿಂದ ತರಿಸಿರುವಂಥ ಪ್ರಾಡಕ್ಟ್ಸ್ಗಳನ್ನ ರಿವ್ಯೂ ಮಾಡೋದ್ರಲ್ಲಿ ಎಷ್ಟು ಮಾರ್ಜಿನ್ ಅಮೌಂಟನ್ನು ಇಟ್ಕೊಂಡು ರೀಸೇಲ್ ಮಾಡ್ಬೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಒಂದು ಪ್ರಾಡಕ್ಟ್ಸ್ಗಳನ್ನ ನಾನು ಕೂಡ ಸೇಲ್ ಮಾಡಿ ಅರ್ನ್ ಕೂಡ ಮಾಡಿದ್ದೀನಿ ಈ ಒಂದು ಆರ್ಡರ್ಸ್ಗಳನ್ನ. ಸೊ ಅದು ನಿಮಗೂ ಕೂಡ ಯೂಸ್ಫುಲ್ ಆಗಲಿ ರೀಸೇಲ್ ಮಾಡೋದಕ್ಕೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋ ಕೂಡ ಶುರು ಮಾಡಿಬಿಡೋಣ. ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ನಿಮಗೂ ಕೂಡ ಗೊತ್ತಿದೆ ಅಲ್ವಾ, ಯಾರೆಲ್ಲ ಹೊಸದಾಗಿ ಚಾನಲ್ಗೆ ವಿಸಿಟ್ ಆಗಿದ್ದೀರಾ ಪ್ಲೀಸ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅಷ್ಟೇ ಅಲ್ಲದೆ ಇದೇ ಥರದ ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ, ಅಂದರೆ Meeshoದಲ್ಲಿ ವರ್ಕ್ ಮಾಡುವಂಥ ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಮುಂದೆ ಕೂಡ ವೀಡಿಯೋಸ್ಗಳು ಕೂಡ ಬರ್ತಾ ಇರುತ್ತೆ. ಅಕಸ್ಮಾತ್ ಏನಾರು ಡೌಟ್ಸ್ ಇದ್ದರೂ ಕೂಡ ಅದನ್ನು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆಯೇ ಆಲ್ರೆಡಿ ನಾನು Meeshoದಲ್ಲಿ ಯಾವ ಥರ ವರ್ಕ್ ಫ್ರಮ್ ಹೋಮ್ ಜಾಬನ್ನು ಶುರು ಮಾಡುವಂಥದ್ದು ಅನ್ನೋದನ್ನು ಹಂತ ಹಂತವಾಗಿ ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಯಾವ ಥರ ಈ ಒಂದು ವರ್ಕ್ ಫ್ರಮ್ ಹೋಮ್ ಜಾಬನ್ನು ಶುರು ಮಾಡಬೇಕು, ನಾನು ಯಾವ ಥರ ಮಾಡಿ ಅರ್ನ್ ಮಾಡಿದ್ದೀನಿ, ಇಲ್ಲಿ ತನಕ ಎಷ್ಟು ಅಮೌಂಟನ್ನು ಅರ್ನ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ. ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ವಿಡಿಯೋಸ್ಗಳ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಈ ಒಂದು ವರ್ಕ್ ಫ್ರಮ್ ಹೋಮ್ ಜಾಬನ್ನು ಶುರು ಮಾಡಿ. ಹೆಣ್ಮಕ್ಳು ಕೂಡ ಅಷ್ಟೇ ಈ ಒಂದು ವರ್ಕ್ ಫ್ರಮ್ ಹೋಮ್ ಜಾಬನ್ನು ಸರ್ಚ್ ಮಾಡ್ತಾ ಇರ್ತಾರೆ, ಬಟ್ ಯಾವುದು ಫೇಕ್ ಇರುತ್ತೆ ಯಾವುದು ಟ್ರಸ್ಟಬಲ್ ಅಂತ ಗೊತ್ತಾಗೋದಿಲ್ಲ. ಕೆಲವರು ದುಡ್ಡನ್ನು ಕೂಡ ಕಳ್ಕೊಂಡಿರ್ತಾರೆ, ಬಟ್ ಆ ಥರದ ಮೋಸ ಎಲ್ಲ ಹೋಗೋದಕ್ಕೆ ಹೋಗಬೇಡಿ ಅಷ್ಟೇ. ನೇರವಾಗಿ ವಿಷಯಕ್ಕೆ ಕೂಡ ಬಂದ್ಬಿಡೋಣ.
ಏನಪ್ಪ Meesho mobile ಬಂದಿದೆಯಲ್ಲ ಅಂತ ನೀವು ಕೂಡ ತಿಳ್ಕೊಳ್ಳೋದಕ್ಕೆ ಬಂದಿರ್ತೀರಾ. ಹೌದು, ನಾನು ಈ ಒಂದು ಮೊಬೈಲನ್ನು ಅಂದರೆ ಇವಾಗ ಜಸ್ಟ್ ತಾನೇ ದೀಪಾವಳಿ ಆಯ್ತಲ್ಲ, ಆವಾಗ ಈ ಒಂದು ಮೊಬೈಲನ್ನು ಪರ್ಚೇಸ್ ಮಾಡಿದ್ದು. ಅಂದರೆ Meesho ಏನು ಕಳಿಸ್ಕೊಟ್ಟಿರೋವಂಥದ್ದಲ್ಲ, ಬಟ್ Meeshoದೇನೆ ಅಮೌಂಟು. ಏನು ಮೇಡಮ್ Meesho ಕಳಿಸ್ಕೊಟ್ಟಿಲ್ಲ, ನಾನೇ ಪರ್ಚೇಸ್ ಮಾಡಿದ್ದು ಅಂತ ಹೇಳ್ತಾ ಇದ್ದೀರಾ, ಬಟ್ Meeshoದೇ ಅಮೌಂಟ್ ಕೂಡ ಅಂತ ಹೇಳ್ತಾ ಇದ್ದೀರಲ್ಲ, ಏನು Meesho ಕಡೆಯಿಂದ ಗಿಫ್ಟ್ ಅಂತ ಏನಾದ್ರು ಪ್ರೈಸ್ ಅಮೌಂಟನ್ನು ಕೊಟ್ರಾ ಅಂತ ಕೇಳ್ತಾ ಇದ್ದೀರಾ? ಖಂಡಿತ ಇಲ್ಲ. ನಾನು ವರ್ಕ್ ಫ್ರಮ್ ಹೋಮ್ ಜಾಬಲ್ಲಿ ಅಂದರೆ Meesho ಬಂದಿರೋಂಥ ಪೇಮೆಂಟಲ್ಲಿ ನಾನು ಸೇವ್ ಮಾಡಿ ತೊಗೊಂಡಿರುವಂತಹ mobile ಇದು. ಒಂದು ಮೊಬೈಲನ್ನು ನಾನು ದೀಪಾವಳಿ ಹಬ್ಬದ ಪ್ರಯುಕ್ತ ತಗೊಂಡಿದ್ದು. ಸೊ ಎಷ್ಟು ಅಮೌಂಟ್ ಅಂತ ಹೇಳಿದ್ರೆ ಟ್ವೆಂಟಿ ತೌಸಂಡ್ ಇದು. ಸೊ ಫುಲ್ ಅಮೌಂಟ್ ಕೂಡ ನನಗೆ Meesho ಪೇಮೆಂಟಂದನೇ ತೊಗೊಂಡಿರುವಂಥದ್ದು. ಎಲ್ಲ ಹೆಣ್ಮಕ್ಳಿಗೂ ಈ ಥರದ ಒಂದು ಕನಸಿರುತ್ತೆ, ನನ್ನ ಒಂದು ಸೇವಿಂಗ್ಸಲ್ಲೇ ನನ್ನ ಒಂದು ಅಮೌಂಟಲ್ಲೇ ನಮಗೆ ಬೇಕಾದಂತಹ ಪ್ರಾಡಕ್ಟ್ಸ್ಗಳನ್ನೇ ಆಗಿರ್ಬೋದು, ಯಾವುದೇ ಒಂದು ಆಸೆ ಆರೈಕೆಗಳನ್ನು ಪೂರೈಸ್ಕೊಳ್ಬೇಕು ಅನ್ನೋ ಒಂದು ಆಸೆ ಕೂಡ ಇರುತ್ತೆ. ಒಂದು ಚಿಕ್ಕ ಪುಟ್ಟ ಪ್ರಾಡಕ್ಟ್ಗಳನ್ನ ತಗೊಂಡಾಗ ಅಥವಾ ಬೇರೆಯವ್ರಿಗೆ ಉಡುಗೊರೆಯಾಗಿ ಕೊಡಬೇಕು ಅಂತ ಹೇಳಿದ್ರೆ, ಅಥವಾ ನಮ್ಮ ಹಸ್ಬೆಂಡ್ಗೆ ಒಂದು ಉಡುಗೊರೆಯಾಗಿ ಕೊಡಬೇಕು ಅಂತ ಹೇಳಿದ್ರೆ, ನಮ್ಮ ಒಂದು ಸಂಪಾದನೆಯಿಂದ ಕೊಟ್ಟರೆ ಅದಕ್ಕಿಂತ ಒಂದು ಖುಷಿ ಬೇರೆ ಇರೋದಿಲ್ಲ. ಸೊ ಇದೇ ಥರ ಅಂದರೆ ನಿಮಗೂ ಕೂಡ ಒಂದು ಮೋಟಿವೇಶನ್ ಸಿಗಲಿ ಅನ್ನೋದಕ್ಕೋಸ್ಕರ ಇದನ್ನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ತಗೊಂಡಿದ್ದನ್ನು ಸುಮಾರು ಇನ್ನೇನು ಒಂದು ತಿಂಗಳ ಹತ್ತತ್ರ ಆಗ್ತಾ ಬರ್ತಾ ಇದೆ, ಬಟ್ ಲೇಟಾಗಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಟೈಮ್ ಇರಲಿಲ್ಲ. ನಿಮಗೂ ಕೂಡ ಗೊತ್ತಿದೆ, ಈಗ ಆಲ್ರೆಡಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ ಟ್ವೆಂಟಿ ಡೇಸ್ ಮೇಲೇ ಆಯಿತು. ಸೊ ಟೈಮ್ ಇರೋದಿಲ್ಲ, ಎಲ್ಲ ಕೆಲಸದ ಬ್ಯುಸಿ ಇರುತ್ತೆ. ಸೊ ಹಾಗಾಗಿ ಡಿಲೇ ಡಿಲೇ ಆಗಿ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ತುಂಬಾ ಚೆನ್ನಾಗಿದೆ, ನನ್ನ ಒಂದು ವರ್ಕ್ ಪರ್ಪಸ್ಗೂ ಕೂಡ ಬೇಕಾಗಿತ್ತು. ಸೊ ಈ ಥರ ಒಂದು ಪ್ಯಾಕೇಜಿಂಗಲ್ಲಿ ಬಂದಿರುತ್ತೆ, ನೋಡ್ತಾ ಇದ್ದೀರಲ್ಲ, ಇಷ್ಟು ಒಳಗಡೆ ಇರುವಂಥದ್ದು. ನಾನು ತಗೊಂಡಿರುವಂತಹ ಕಂಪ್ನಿದು ರಿಯಲ್ಮಿ ಕಂಪ್ನಿಯಲ್ಲಿ ತಗೊಂಡಿರುವಂಥದ್ದು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ನಾನು ಕೂಡ ಇದನ್ನು ಪರ್ಚೇಸ್ ಮಾಡಿದೆ. ನನ್ನ ಒಂದು ವರ್ಕ್ ಪರ್ಪಸ್ಗೂ ಕೂಡ ಬೇಕಾಗಿರುವಂಥದ್ರಿಂದ ಈ ಒಂದು ಫೋನನ್ನು ಪರ್ಚೇಸ್ ಮಾಡಿದೆ. Two sixty five G B memory ಇರುವಂತಹ ಒಂದು ಫೋನ್ ಆಗಿದೆ. ಸೊ ನಿಮಗೆ ಗೊತ್ತಿರುತ್ತಲ್ಲ, ಆನ್ಲೈನ್ ವರ್ಕ್ ಮಾಡೋರ್ಗಂತೂ ಗೊತ್ತೇ ಇರುತ್ತೆ, ಎಷ್ಟೇ ಫೋನ್ಗಳಿದ್ರೂ ಮೆಮೊರಿ ಸಾಕಾಗೋದಿಲ್ಲ. ಸೊ ಹಾಗಾಗಿ ನಾನು ಕೂಡ ಈ ಒಂದು ಫೋನನ್ನು ಪರ್ಚೇಸ್ ಮಾಡಿದೆ, ಅದು ಕೂಡ ದೀಪಾವಳಿ ಹಬ್ಬದ ಪ್ರಯುಕ್ತ. ಅಷ್ಟೇ ಅಲ್ಲದೆ ನಿಮಗೂ ಕೂಡ ಗೊತ್ತಿದೆಯಲ್ಲ, ವರ್ಕ್ ಫ್ರಮ್ ಹೋಮ್ ಜಾಬಿಂದ ಪರ್ಚೇಸ್ ಮಾಡಿರೋವಂಥದ್ದು. ಸೊ ನೋಡಿದ್ರಲ್ವ, ಈ ಒಂದು ವಿಷಯವನ್ನು ನಿಮಗೂ ಕೂಡ ಶೇರ್ ಮಾಡಬೇಕಾಗಿತ್ತು. ಈ ಒಂದು ಪ್ಯಾಕೇಜಿಂಗಲ್ಲಿ ಇರುತ್ತೆ, ಒಳಗಡೆ ಇತ್ತು. ಆಲ್ರೆಡಿ ಅನ್ಬಾಕ್ಸ್ ಮಾಡಿ ಯೂಸ್ ಕೂಡ ಮಾಡ್ತಾ ಇದ್ದೀನಿ ಈ ಒಂದು ಫೋನನ್ನು ನಾನು. ಸೊ ತುಂಬ ಚೆನ್ನಾಗಿದೆ. ಮೊಬೈಲ್ದು ಬ್ಯಾಕ್ ಬಂದು ಈ ರೀತಿ ಗೋಲ್ಡ್ ಕಲರಲ್ಲಿದೆ. ಸೊ ತುಂಬ ಚೆನ್ನಾಗಿದೆ. ಕ್ಯಾಮ್ರಾ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ವಿಡಿಯೋ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಕ್ಲಾರಿಟಿ ಕೂಡ ಚೆನ್ನಾಗಿದೆ ಅಂತ ಈ ಒಂದು ಫೋನನ್ನು ಪರ್ಚೇಸ್ ಮಾಡಿದ್ದೀನಿ. ನೀವೇನಾರ ಯೂಟ್ಯೂಬರ್ ಆಗಿದ್ದು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ಫೋನನ್ನು ಚಾಯ್ಸ್ ಮಾಡ್ಕೋಬೋದು. ಅದು ಅದು ಕೂಡ ಫೈವ್ ಜಿ mobile. ಇವಾಗ ಇವಾಗ ಬರ್ತಾ ಇರೋವಂಥದ್ದೆಲ್ಲ ಫೈವ್ ಜಿ ಫೋನ್ಗಳೇ. ಸೊ ತುಂಬ ಚೆನ್ನಾಗಿದೆ. ಆಲ್ರೆಡಿ ಇದೇ ಕಂಪ್ನಿದೇ ನಾನು ಹಿಂದೆ ಕೂಡ ಯೂಸ್ ಮಾಡ್ತಾ ಇದ್ದೆ, ರಿಯಲ್ಮಿದೇನೆ.
ಸೊ ಹಾಗಾಗಿ ಇದೇ ಕ್ವಾಲಿಟಿ ಚೆನ್ನಾಗಿದೆ ಅಂತ ಈ ಒಂದು ಕಂಪ್ನಿದೇ ತಗೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿದೆ. ಇದೇ ಥರ ನೀವು ಕೂಡ ಅರ್ನಿಂಗನ್ನು ಮಾಡಿ ಈ ನಿಮಗೆ ಬೇಕಾದಂಥ ವಸ್ತುಗಳನ್ನು ತಗೊಳ್ಳಿ ಅಂತ ನಾನು ಕೂಡ ಹಾರೈಸ್ತೀನಿ. ಸೊ ಆದಷ್ಟು ಬೇಗ ನೀವು ಕೂಡ ಈ ಒಂದು ವರ್ಕ್ ಫ್ರಮ್ ಹೋಮ್ ಜಾಬನ್ನು ಶುರು ಮಾಡಿ. ಇದಷ್ಟೇ ಅಲ್ಲದೆ ಬೇರೆ ಬೇರೆ ಥರದ ಒಂದು ದೊಡ್ಡ ಅಚೀವ್ಮೆಂಟ್ ಕೂಡ ಮಾಡೋಷ್ಟು ಸಂಪಾದನೆಯನ್ನು ಕೂಡ ಈ ಒಂದು Meeshoದಲ್ಲಿ ಮಾಡ್ಬೋದು. ಅದನ್ನು ಕೂಡ ಮಾಡಿದ್ದೀವಿ ನಾವು. ಮುಂದೆ ಬರೋವಂಥ ವೀಡಿಯೋಸ್ಗಳಲ್ಲಿ ಏನು ಅನ್ನೋದನ್ನು ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ನಿಮಗೆ ಮೋಟಿವೇಶನ್ ಆಗಲಿ ಅಂತ ಮಧ್ಯ ಮಧ್ಯದಲ್ಲಿ ನಾನು ಮಾಡಿರೋವಂಥ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಈ ಥರದ ಒಂದು ಪ್ರಾಡಕ್ಟ್ಸ್ಗಳನ್ನ ಪರ್ಚೇಸ್ ಮಾಡಿರ್ತೀವಲ್ಲ, ಆಸೆ ಆಕಾಂಕ್ಷೆಗಳು ಹೆಣ್ಮಕ್ಳಿಗಂತೂ ಇದ್ದೇ ಇರುತ್ತೆ. ಸೊ ಅದೇ ಥರದಲ್ಲಿ ನಾನು ಕೂಡ ಒಂದು ಸಣ್ಣ ಪುಟ್ಟ ಆಸೆ ಆಕಾಂಕ್ಷೆಗಳನ್ನು ಈ ಒಂದು ಈ ಒಂದು Meesho ಅರ್ನಿಂಗ್ಸಿಂದ ಫುಲ್ಫಿಲ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ತಪ್ಪಾಗೋದೇ ಇಲ್ಲ. ಖಂಡಿತವಾಗ್ಲಿ ಹಂಡ್ರೆಡ್ ಪರ್ಸೆಂಟ್ಗೆ ಟೂ ಹಂಡ್ರೆಡ್ ಪರ್ಸೆಂಟು ನನ್ನ ಎಲ್ಲ ಒಂದು ಕಮಿಟ್ಮೆಂಟ್ಗಳನ್ನು ಈ ಒಂದು Meesho ಪೇಮೆಂಟಿಂದಲೇ ನಾನು ಕೂಡ ಫುಲ್ಫಿಲ್ ಮಾಡ್ಕೊಂಡಿದ್ದೀನಿ. ಸೊ ಮುಂದೆ ಬರೋವಂಥ ವೀಡಿಯೋಸ್ಗಳಲ್ಲೂ ಕೂಡ ಎಲ್ಲವನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ, ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅನ್ನೋದನ್ನು. ಅದು ಬರೀ Meesho ಪೇಮೆಂಟಿಂದ ಮಾತ್ರನೇ ಪರ್ಚೇಸ್ ಮಾಡಿರೋವಂಥದ್ದು. ಸೊ ಈ ಒಂದು ಮೋಟಿವೇಶನ್ ನಿಮಗೂ ಕೂಡ ಆಗಲಿ ಅಂತ ನಾನು ಇದನ್ನು ಶೇರ್ ಮಾಡಿದ್ದೀನಿ ಅಷ್ಟೇ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಒಂದು ಆರ್ಡರನ್ನು ಶೇರ್ ಮಾಡ್ತಾ ಇದ್ದೀರಾ ಮೇಡಮ್ ಅಂತ ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ.
ಇವತ್ತಿನ ವಿಡಿಯೋ.
ಇಷ್ಟೋ ತನಕ ನೋಡಿದ್ರಲ್ವಾ, ಇವಾಗ ನಾನು ವೇರ್ ಮಾಡಿರೋವಂಥ ಜುಮ್ಕಿ ಆಗಿರ್ಬೋದು. ಈ ಒಂದು ಜುಮ್ಕಿಯನ್ನು ವೇರ್ ಮಾಡಿದ್ರೆ ಸಾಕು, ನೀವು ಒಂದು ಸಿಂಪಲ್ ಸ್ಯಾರಿಗಳಿಗೂ ಕೂಡ ಒಂದು ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಅಷ್ಟು ಚೆನ್ನಾಗಿದೆ ಈ ಒಂದು ಜುಮ್ಕಿದು ಡಿಸೈನ್ ಆಗಿರ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ವೇರಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿದೆ. ಹಾಗೆ ಈ ಒಂದು ಸರ ಅನ್ನೋದನ್ನು ಕೂಡ ಅಷ್ಟೇ ನಾನು Meeshoದಲ್ಲೇ ಪರ್ಚೇಸ್ ಮಾಡಿದ್ದು. ಸೊ ಲಾಂಗ್ ಸರ ಇದು ತುಂಬ ಚೆನ್ನಾಗಿದೆ. ಇದರ ಪ್ರೈಸ್ ಅಂತೂ ತುಂಬಾ ಕಡಿಮೆ, ಹೇಳಬೇಕು ಅಂತ ಹೇಳಿದ್ರೆ ಒಂದು ತ್ರೀ ಹಂಡ್ರೆಡ್ ಒಳಗಡೆನೇ ಇದೆ ಅನಿಸುತ್ತೆ. ಸೊ ನೋಡಿ, ನಿಮಗೆ ಲಿಂಕ್ಗಳನ್ನು ಕೂಡ ಹಾಕಿರ್ತೀನಿ. ಹಾಗೆ ನಾನು ವೇರ್ ಮಾಡಿರುವಂಥ ಬ್ಲೌಸ್ ಮೆಟೀರಿಯಲ್ ಇದು. ಸೊ ಇದನ್ನು ತೊಗೊಂಡು ನಾನು ಸ್ಟಿಚ್ ಮಾಡ್ಕೊಂಡಿರುವಂಥದ್ದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಈ ಒಂದು ಬ್ಲೌಸ್ ಮೆಟೀರಿಯಲ್ನ ತೊಗೊಂಡು ಸುಮಾರು ಎರಡು ವರ್ಷ ಆಗ್ತಾ ಬರ್ತಾ ಇದೆ, ಎರಡು ವರ್ಷದ ಮೇಲೇ ಆಗಿದೆ. ತುಂಬಾ ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ಎಲ್ಲರೂ ಕೂಡ ಕೇಳ್ತಾ ಇರ್ತಾರೆ ಎಲ್ಲಿ ತಗೊಂಡೆ ಅಂತ. ಈ ಒಂದು ಸ್ಲೀವ್ಸ್ಗೆ ಕೊಟ್ಟಿರುವಂಥ ಹೆವಿ ವರ್ಕ್ ಡಿಸೈನ್ ಇದೆಯಲ್ಲ, ಇದು ತುಂಬಾ ಚೆನ್ನಾಗಿದೆ. ಈ ಒಂದು ವರ್ಕನ್ನು ನೀವು ಬ್ಲೌಸನ್ನು ಸ್ಟಿಚ್ ಮಾಡಿ ವರ್ಕ್ ಮಾಡ್ತಾರಲ್ಲ ಅದೇ ಥರ ಕಾಣಿಸುತ್ತೆ, ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ. ಸೊ ಈ ಒಂದು ಆರ್ಡರನ್ನು ಕೂಡ ನಾನು ಆಲ್ರೆಡಿ ಶೇರ್ ಕೂಡ ಮಾಡಿದ್ದೀನಿ, ಬಟ್ ಇವತ್ತು ವೇರ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಒಳ್ಳೆ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಯಾವುದೇ ಮದುವೆ ಫಂಕ್ಷನ್ಸ್ಗಳಿಗೂ ಕೂಡ ವೇರ್ ಮಾಡ್ಬೋದು, ಅಥವಾ ಮದುಮಗಳೇ ವೇರ್ ಮಾಡ್ತಾರೆ ಅಂತ ಹೇಳಿದ್ರು ಈ ಒಂದು ಕಲೆಕ್ಷನನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ ಈ ಒಂದು ಕಲೆಕ್ಷನು. ಹಾಗೆಯೇ ನಾನಿವತ್ತು ವೇರ್ ಮಾಡಿರುವಂಥ ಸ್ಯಾರಿ, ಈ ಒಂದು ಪೈತಾನಿ ಸಿಲ್ಕ್ ಸ್ಯಾರಿ, ಇದು ತುಂಬ ಅಂದರೆ ಚೆನ್ನಾಗಿದೆ. ಅದು ಅಲ್ಲದೆ ಇದು ರೇರ್ ಕಲರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇದೇ ಒಂದು ಸ್ಯಾರಿಯನ್ನು ನೀವು ಹೊರಗಡೆ ಎಲ್ಲ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿದ್ರೆ ಸುಮಾರು ಒಂದು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಅಂತೂ ಹೇಳೇ ಹೇಳ್ತಾರೆ. ಬಟ್ ಇದನ್ನು ನಾನು Meeshoದಲ್ಲಿ ತುಂಬಾ ಕಡಿಮೆ ಪ್ರೈಸಿಗೆ ಪರ್ಚೇಸ್ ಮಾಡಿದ್ದೀನಿ. ಎಷ್ಟು ಏನು ಅನ್ನೋದನ್ನು ಕೂಡ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ. Meeshoದಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಸೊ ಇವೆಲ್ಲ ಆರ್ಡರ್ಸ್ಗಳದ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು.
ಹಾಗೆಯೇ ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ, ಏನು ಮೇಡಮ್ ಇವತ್ತಿನ ಪೇಮೆಂಟ್ ಎಷ್ಟು ಬಂದಿದೆ ಅಂತ ನಿಮಗೂ ಕೂಡ ಒಂದು ಮೋಟಿವೇಶನ್ ಸಿಗೋದಕ್ಕೆ ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ, ಎಷ್ಟು ಬಂದಿರ್ಬೋದು ಇವತ್ತಿನ ಪೇಮೆಂಟ್ ಅಂತ. ಇವತ್ತು ಬಂದಿರೋಂಥ ಪೇಮೆಂಟನ್ನು ಕೂಡ ನಾನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಇವತ್ತು ನನಗೆ ಬಂದಿರೋಂಥ ಪೇಮೆಂಟ್ ಇದು. ಸೊ ಈ ಒಂದು ಪೇಮೆಂಟನ್ನು ನೀವು ವರ್ಕನ್ನು ಶುರು ಮಾಡಿದ್ರೆ ನೀವು ಕೂಡ ಖಂಡಿತ ತೊಗೊಳ್ಬೋದು. ದಿನ ಕೂಡ ಬರ್ತಾನೆ ಇರುತ್ತೆ. ನೀವು ಯಾವ ಥರ ವರ್ಕನ್ನು ಮಾಡ್ತೀರಾ ಆ ಒಂದು ಕನ್ಸಿಸ್ಟೆನ್ಸಿ ಮೇಲೆ ನಿಮಗೆ ಪೇಮೆಂಟ್ ಅನ್ನೋದು ಕೂಡ ಬರುತ್ತೆ. ಏನು ವರ್ಕನ್ನೇ ಮಾಡದೆ ಯಾವುದೇ ರೀತಿಯ ಎಫರ್ಟನ್ನು ಹಾಕದೆ ಕೂತ್ಕೊಂಡ್ರೆ ಯಾವ ವರ್ಕಲ್ಲಾದ್ರೂ ಕೂಡ ಅಷ್ಟೇ ನಾವು ಅಚೀವ್ ಮಾಡೋದಕ್ಕಾಗೋದಿಲ್ಲ. ಸೊ ಆದಷ್ಟು ಈ ಒಂದು ವರ್ಕ್ ಫ್ರಮ್ ಹೋಮ್ ಜಾಬ್ಗಳನ್ನು ಚಾಯ್ಸ್ ಮಾಡ್ಕೊಳ್ಳುವಾಗ ಕೆಲವರು ಹಣವನ್ನು ಕೂಡ ಕಳ್ಕೊಳ್ತಾರೆ. ಬಟ್ ಎಲ್ಲವನ್ನು ನೋಡಿ ಸ್ವಲ್ಪ ಯೋಚನೆ ಮಾಡಿ ಯಾವುದೇ ಒಂದು ವರ್ಕ್ ಫ್ರಮ್ ಹೋಮ್ ಜಾಬ್ಗಾದ್ರೂ ಕೂಡ ಕೈ ಹಾಕಿ ನೀವು ಕೂಡ ವರ್ಕನ್ನು ಮಾಡಿ. ನಾನು ಈ ಒಂದು ವರ್ಕನ್ನು ಚಾಯ್ಸ್ ಮಾಡಿಕೊಂಡು ಇದರಲ್ಲೇ ಸಬ್ ವರ್ಕ್ಗಳು ಕೂಡ ಇದೆ Meeshoದಲ್ಲಿ. ಸೊ ಅದ್ರ ಬಗ್ಗೆ ಕೂಡ ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲಿ ಖಂಡಿತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಕೂಡ ನಾಲ್ಕೈದು ವರ್ಷದಿಂದ ಮಾಡಿ ಇದರಲ್ಲಿ ಇರೋವಂಥ ವರ್ಕ್ಗಳನ್ನ ನಾನು ಇನ್ನೂ ಕೂಡ ತಿಳ್ಕೊಳ್ತಾನೆ ಇದ್ದೀನಿ. ಸೊ ಈ ಒಂದು ರೀಸೆಲ್ಲಿಂಗ್ ಅನ್ನೋದು ನನಗೆ ತುಂಬಾ ಅಡ್ಜಸ್ಟ್ ಆಗಿಬಿಟ್ಟಿದೆ. ಬಟ್ ಇದ್ರ ಬಗ್ಗೆ ಇನ್ನೇನಾರ ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಅದರಲ್ಲೂ ವರ್ಕ್ ಫ್ರಮ್ ಹೋಮ್ ಜಾಬ್ಗಳನ್ನು ಸರ್ಚ್ ಮಾಡ್ತಾ ಇರೋರ್ಗಂತೂ ಈ ರೀತಿಯಾದಂಥ ವೀಡಿಯೋಸ್ಗಳನ್ನ, ಅಂದರೆ ಮೋಟಿವೇಶನ್ ಆಗುವಂಥ ವೀಡಿಯೋಸ್ಗಳನ್ನ ಶೇರ್ ಮಾಡಿದ್ರೆ ಅವ್ರಿಗೂ ಕೂಡ ಒಂದು ಹೋಪ್ ಬರುತ್ತೆ. ವರ್ಕ್ ಫ್ರಮ್ ಹೋಮ್ ಜಾಬ್ಗಳಲ್ಲೂ ಜೆನ್ಯೂನ್ ಆದಂಥ ವರ್ಕ್ಗಳಿದೆ, ನಾವು ಕೂಡ ಮಾಡ್ಬೋದು ಅನ್ನೋ ಒಂದು ಟ್ರಸ್ಟ್ ಕೂಡ ಬರುತ್ತೆ. ಅವರು ಕೂಡ ಈ ಒಂದು ವರ್ಕ್ ಫ್ರಮ್ ಹೋಮ್ ಜಾಬನ್ನು ಶುರು ಮಾಡ್ಬೋದು. ಇದೇ ಅಂತಲ್ಲ, ಬೇರೆ ವರ್ಕ್ಗಳು ಕೂಡ ಇರುತ್ತೆ. ಬಟ್ ನಾವು ಮಾಡಿರುವಂಥದ್ದನ್ನು ತಾನೇ ನಿಮಗೂ ಕೂಡ ಶೇರ್ ಮಾಡಬೇಕು. ಈ ಒಂದು ವರ್ಕಲ್ಲಿ ಇನ್ನೂ ಬೇಕಾದಂಥ ಮಾಹಿತಿಗಳನ್ನು ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲೂ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಇಷ್ಟೊತ್ತು ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.